ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಮಸ್ತೆ ಎಲ್ಲರಿಗೂ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಪ್ರಾಫಿಟಬಲ್ ಆಗಿದ್ದೀರಿ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ರೂಲನ್ನು ನಾವು ನೋಡ್ಕೊಳ್ಳೋಣ. ಇವತ್ತಿನ ರೂಲು ನಿಮಗೆ ಗೊತ್ತಿರೋ ಹಾಗೆ ಇದು ಸಹ ಸಿಂಪಲ್ ರೂಲು. ಹಳೆ ರೂಲ್ ಇದ್ದಂಗೆ, ನಾಲ್ಕನೇ ರೂಲ್ ಇದ್ದಂಗೆನೆ ಇದು ಸಹ ಸಿಂಪಲ್ ರೂಲು. ಈ ರೂಲನ್ನು ನೀವು ಫಾಲೋ ಮಾಡೋದ್ರಿಂದಾಗಿ ನಿಮ್ಮ ಸಕ್ಸಸ್ ರೇಷಿಯೋ ತುಂಬ ಜಾಸ್ತಿ ಇಂಪ್ರೂವ್ ಆಗುತ್ತೆ. ಈ ರೂಲು ನೋಡಲಿಕ್ಕೆ ಚಿಕ್ಕದು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಇದು ತುಂಬಾ ಅಗತ್ಯ ಇರುವಂಥದ್ದು. ಯಾವುದು ರೂಲ್ ಅಂತ ಹೇಳಿದ್ರೆ, ಫಿಕ್ಸ್ your stop loss ಅಂತ. ಫಿಕ್ಸ್ your losses. ನಿಮ್ಮ ಲಾಸ್ ಅಂದ್ರೆ ನಿಮ್ಮ ಟ್ರೇಡಿಂಗಿನ ಲಾಸನ್ನು ನೀವು ಡಿಫೈನ್ ಮಾಡಿಡಿ, ಅಂದ್ರೆ ಬರ್ದಿಡಿ. ನಾನು ಇದಕ್ಕಿಂತ ಜಾಸ್ತಿ ₹1 ಕೊಡೋದಿಲ್ಲ, ಇದಕ್ಕಿಂತ ಜಾಸ್ತಿ ನಾನು ಒಂದೇ ರೂಪಾಯಿ ಸ್ಟಾಪ್ ಲಾಸ್ ಕೊಡೋದಿಲ್ಲ ಅನ್ನೋ ತೀರ್ಮಾನಕ್ಕೆ ನೀವು ಇಡಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಈ ರೂಲ್ ಪಾಸ್ ಆಗುತ್ತೆ. ಈ ರೂಲ್ ಪಾಸ್ ಆಯ್ತು ಅಂತ ಹೇಳಿದ್ರೆ 100% ನೀವು ಸಕ್ಸಸ್ಫುಲ್ ಆಗಿ ಡೇನ ಕಂಪ್ಲೀಟ್ ಮಾಡ್ತೀರಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ನಾವು ಒಂದು ಬಿಸ್ನೆಸ್ ಮ್ಯಾನ್. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು ಬೇಕರಿ ಇದೆ ಅಂತ ಇಟ್ಕೊಳ್ಳೋಣ. ಬೇಕರಿಯಲ್ಲಿ ನೀವು ಸ್ವೀಟ್ಸ್ ಅನ್ನ ಮಾರ್ತೀರಿ. ಆ ಸ್ವೀಟ್ಸಿಗೆ ಒಬ್ರು ಬಂದು ಕಸ್ಟಮರ್ ಬಂದು ರೇಟ್ ಕೇಳ್ತಾರೆ. ಸೊ ನಿಮಗೆ ಬಿದ್ದಂತ ಖರ್ಚು 150 ರೂಪಾಯಿ, ನಿಮಗೆ ಲಾಭ ಎಲ್ಲ ಸೇರಿ ನೀವೊಂದು 200 ರೂಪಾಯಿಗೆ ಮಾರ್ಲಿಕ್ಕೆ ರೆಡಿ ಇದ್ದೀರಿ, ಓಕೆನಾ? 200 ರೂಪಾಯಿಗೆ ಕೊಡಕ್ ರೆಡಿ ಇದ್ದೀರಿ. ಅವರು ಬಂದು 110 ರೂಪಾಯಿಗೆ ಕೇಳ್ತಾರೆ. ನೀವು ಕೊಡ್ತೀರಾ? ಕೊಡಲ್ಲ. ನೀವೇನಂತೀರಿ? ನಮಗೆ ವರ್ಕೌಟ್ ಆಗೋದಿಲ್ಲ ಅಂತ ಹೇಳ್ತೀರಿ. ಹಂಗಿದ್ದಾಗ ನೀವು ಟ್ರೇಡಿಂಗಿಗೆ ಒಂದು 100 ರೂಪಾಯಲ್ಲಿ ಎಂಟ್ರಿ ತಗೊಳ್ತೀರಿ. ಅವನು 150 ರೂಪಾಯಿ ಆದ್ರೂ ಕೊಡ್ತೀನಿ ಅಂತ ಹೇಳಿರ್ತಾನೆ, ಕೊಡದೆ ರಿವರ್ಸ್ ಬರ್ತಾ ಇದ್ದಾನೆ. ಎಷ್ಟು ಅಂತ ಕೂತ್ಕೊಳ್ತೀರಿ? ನೀವು ಎಕ್ಸ್ಪೆಕ್ಟ್ ಮಾಡಕ್ ಹೊರಟಿದ್ದೆಷ್ಟು? 50 ರೂಪಾಯಿ. ಹಂಗಾರೆ ಕಳ್ಕೊಳಕ್ ಎಷ್ಟು ರೆಡಿ ಇರಬೇಕು? 50 ರೂಪಾಯಿ ಕಳ್ಕೊಳಕ್ ರೆಡಿ ಇರಬೇಕು. ಯಾಕಂದ್ರೆ ಎಷ್ಟು ಗಳಿಸ್ಲಿಕ್ಕೆ ಹೋಗಿದ್ನೋ ಅಷ್ಟೇ ಬೇಕಿದ್ರೆ ಕಳ್ಕೊಳಕ್ ರೆಡಿ ಇರಬೇಕು. ಮ್ಯಾಕ್ಸಿಮಮ್ ಅಂದ್ರೆ 50. 50ಗಾದ್ರೂ ನೀವು ಸ್ಟಾಪ್ ಲಾಸ್ ಇಡ್ಬೇಕಲ್ವಾ, ಇದಕ್ಕಿಂತ ಜಾಸ್ತಿ ಕೊಡಲ್ಲ ಅಂತ. ಅದು ಬಿಟ್ಬಿಟ್ಟು ನೀವು ಸುಮ್ಮನೆ ಕೂತ್ಕೊಂಡು 10 ರೂಪಾಯಿಗೆ ಹೊರಗೆ ಬಂದ್ರೆ ನಿಮ್ಮನ್ನ ಏನ್ ಹೇಳೋದು ಅಂದ್ರೆ, ಸ್ಟಾಪ್ ಲಾಸೇ ಇಡೋ ಅಭ್ಯಾಸ ಇಲ್ಲ ಸರ್. ಯಾಕೆ? ನಾನು ಸ್ಟಾಪ್ ಲಾಸ್ ಇಟ್ಟರೆ ಅವನು ಹಿಟ್ಟು ಮಾಡ್ತಾನೆ ಅಂತ. ಸ್ಟಾಪ್ ಲಾಸ್ ಇಟ್ಟರೆ ಹಿಟ್ಟು ಮಾಡೋದಲ್ಲ ಸರ್. ಆಕ್ಚುಲ್ ಆಗಿ ಏನಂತೇಳಿ, ಸ್ಟಾಪ್ ಲಾಸ್ ನೀವು ಇಡೋ ಜಾಗ ಕರೆಕ್ಟಾಗಿ ಇರಬೇಕು. ನಾನು ನಿಮಗೆ 2-3 ಲೈವ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಸ್ಟಾಪ್ ಲಾಸ್ ಇಡೋದಕ್ಕಿಂತ ಮುಂಚೆ ಅದ್ರ ಮೇಲ್ಗಡೆ ಒಂದು 2 ಸೈನಿಕರು ಇರಬೇಕು. ಆ 2 ಸೈನಿಕರು ನಿಮ್ಮ ಸ್ಟಾಪ್ ಲಾಸ್ ಅನ್ನು ತಗೊಂಡು ಹೋಗ್ದಿರೋ ಹಾಗೆ ತಡಿಲಿಕ್ಕೆ ಸ್ಟ್ರಾಂಗ್ ಆಗಿರ್ಬೇಕು. ಆವಾಗ ನಿಮ್ಮ ಸ್ಟಾಪ್ ಲಾಸ್ ಸೇಫು. ನೀವು ಹೇಗಿರ್ತೀರಿ ಅಂದ್ರೆ ಗಾಳಿಲಿ ಇಟ್ಬಿಡ್ತೀರಿ. ಗಾಳಿಲಿ ಇಟ್ಟರೆ ನಿಮಗೆ ಸ್ಟಾಪ್ ಲಾಸು ಸೇಫ್ ಅಲ್ಲ. ನೀವು ಗಾಳಿಲಿ ಯಾಕೆ ಇಡ್ತೀರಿ ಅಂತ ಕೇಳಿದ್ರೆ, ನಿಮಗೆ ಎಂಟ್ರಿ ಕರೆಕ್ಟಾಗಿ ಸಿಕ್ಕಿರಲ್ಲ.
ಅಂದ್ರೆ ನೀವು ಯಾವುದೋ ಒಂದು ಸಪೋರ್ಟ್ ಅನ್ನ ಮಾರ್ಕ್ ಮಾಡಿರ್ತೀರಿ, ಇಲ್ಲಿ ಸಪೋರ್ಟ್ ಅಲ್ಲಿ ಬಂದಾಗ ಬೈ ಮಾಡಬೇಕು ಅಂತ ಇರ್ತೀರಿ. ಸಪೋರ್ಟ್ ಬಂದು ಬೈ ಮಾಡ್ಬೇಕಾದ್ರೆ ನೀವೇನೋ ತಗೊಂಡಿದ್ರೆ, ಫಾರ್ ಎಕ್ಸಾಂಪಲ್ 100 ರೂಪಾಯಿ ಇತ್ತ ಸಪೋರ್ಟ್ ಅಂತಿದ್ರೆ ನಿಮ್ಗೆ ಸ್ಟಾಪ್ ಲಾಸ್ 80 ರೂಪಾಯಿ ಇಡ್ಲಿಕ್ಕೆ ಕರೆಕ್ಟ್ ಇರ್ತಿತ್ತು, ಓಕೆನಾ? ನೀವು 100ಕ್ಕೆ ಬೈ ಮಾಡಲ್ಲ, ನಿಮ್ಗೆ ಡೌಟ್, ನಿಮ್ಮ ಎಜುಕೇಶನ್ ಬಗ್ಗೆ ನಿಮ್ಗೆ ಡೌಟ್. ಅವಾಗ ಏನ್ ಮಾಡ್ತೀರಿ ನೀವು? ತಗೊಳ್ಳಲ್ಲ. ಬಂದಾಗ ಏನಾಗುತ್ತೆ, ಅದು 100ಕ್ಕೆ ಬಂದು ತಿರ್ಗಾ ವಾಪಸ್ ಮೇಲೆ ಹತ್ತಬೇಕಾದ್ರೆ ನೀವು 110 ರೂಪಾಯಿಗೆ ತಗೊಳ್ತೀರಿ. ಈಗೇನಾಯ್ತು, 80 ರೂಪಾಯಿ ಇಡಬೇಕು, 110ಕ್ಕೆ ಹೊರಡ್ತಾ ಇದೆ. ನಿಮ್ಮ ಎರಡು ಸೈನಿಕರು ಇದ್ರು ಇಲ್ಲಿ, ಆದ್ರೆ ನೀವೇನ್ ಮಾಡ್ತೀರಿ, ಅವ್ರನ್ನೆಲ್ಲ ಬಿಟ್ಟು ನಿಮಗೆ 20 ಪಾಯಿಂಟೇ ಕೊಡ್ಬೇಕಂತ ತೀರ್ಮಾನ. ಸೊ 90 ರೂಪಾಯಿಗೆ ಸ್ಟಾಪ್ ಲಾಸ್ ಇಟ್ರಿ. ಈಗೇನಾಯ್ತು, ಎರಡು ಸೈನಿಕರಿಗಿಂತ ಮೇಲೆ ಇದೆ. ಅವಾಗ ಅವ್ನ್ ಕಣ್ಣಿಗೆ ಕಾಣ್ತಾ ಇರುತ್ತೆ, ಕರೆಕ್ಟಾ? ಅವನ್ ಬಂದು ಹಿಟ್ ಮಾಡಿ ಮತ್ತೆ ತಿರ್ಗಾ ವಾಪಸ್ ಮೇಲೆ ಹೋಗ್ತಾನೆ. ನೀವು ಸ್ಟಾಪ್ ಲಾಸ್ ಯಾಕೆ ಕರೆಕ್ಟಾಗಿ ಇಟ್ಟಿಲ್ಲ ಅಂದ್ರೆ ನೀವು ತಗೊಂಡಿದ್ದು ಎಂಟ್ರಿ ರಾಂಗ್ ಆಗಿದ್ರಿಂದ. ಎಂಟ್ರಿ ಯಾಕೆ ರಾಂಗ್ ಆಯ್ತು? ಎಂಟ್ರಿ ಯಾಕೆ ರಾಂಗ್ ಆಯ್ತು ಅಂದ್ರೆ ನಮ್ಗೆ ಹೇಳ್ಕೊಟ್ಟಿದ್ದೆ ಹಾಗೆ. ಗ್ರೀನ್ ಕ್ಯಾಂಡಲ್ ಆಯ್ತು ಅಂತ ಹೇಳಿದ್ರೆ, ಗ್ರೀನ್ ಕ್ಯಾಂಡಲ್ ಆಯ್ತು ಅಂತ ಹೇಳಿದ್ರೆ ನಾವು ಸಿ ಕಡೆ ಕುತ್ಕೊಬೇಕು. ರೆಡ್ ಕ್ಯಾಂಡಲ್ ಆಯ್ತು ಅಂತ ಹೇಳಿದ್ರೆ ನಾವು ಪಿ ಕಡೆ ಕೂತ್ಕೊಬೇಕು. ಇದನ್ನ ಹೇಳ್ಕೊಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ? ಆದ್ರೆ ಸಿ ಕ್ಯಾಂಡಲ್ ಆದ ಮೇಲಿಂದ ನೆಕ್ಸ್ಟ್ ರೀಟೆಸ್ಟಿಗೆ ಅಂತ ಬರಬೇಕಾದ್ರೆ ಅದು ರೆಡ್ ಅಲ್ಲೇ ಇರುತ್ತೆ. ಆ ರೆಡ್ ಕ್ಯಾಂಡಲ್ ನಾವು ಬೈ ಮಾಡಬೇಕು, ರೆಡ್ ಕ್ಯಾಂಡಲ್ ಅಲ್ಲಿ ಬೈ ಮಾಡಬೇಕು, ಗ್ರೀನ್ ಕ್ಯಾಂಡಲ್ ಅಲ್ಲಿ ನಾವು ಸೆಲ್ ಮಾಡಬೇಕು. ನಾವು ಉಲ್ಟಾ ರೆಡ್ ಕ್ಯಾಂಡಲ್ ಅಲ್ಲಿ ಸೆಲ್ ಮಾಡಕ್ ಹೋಗ್ತೀವಿ, ಗ್ರೀನ್ ಕ್ಯಾಂಡಲ್ ಬೈ ಮಾಡಕ್ ಹೋಗ್ತೀವಿ. ಅದಕ್ಕೆ ನಮ್ಗೆ ಸ್ಟಾಪ್ ಲಾಸ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಅದಕ್ಕೆ ಹೇಳೋದು ಸ್ಟಾಪ್ ಲಾಸ್ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟು, ಅದನ್ನ ನೀವು ಮಾಡಲೇಬೇಕು. Not more than 5% of your capital ನೀವು ಸ್ಟಾಪ್ ಲಾಸ್ ಅನ್ನ ಇಡ್ಲೇಬೇಕು. 25,000 ರೂಪಾಯಿ ನಿಮ್ಮ ಬಂಡವಾಳ ಇದ್ರೆ ನಾವ್ ಹೇಳೋದು ಒಂದು ಲಾಟಲ್ಲಿ ಟ್ರೇಡ್ ಮಾಡಿ ಅಂತ. ಅದಕ್ಕೆ ನಿಮ್ಗೆ 5% ಅನ್ನ ಸ್ಟಾಪ್ ಲಾಸ್ ಇಡಕ್ಕೆ ಹೇಳ್ತೀವಿ. ಅಂದ್ರೆ 25,000ಕ್ಕೆ 5% ಅಂದ್ರೆ 1,250 ರೂಪಾಯಿ ಸ್ಟಾಪ್ ಲಾಸ್ ಇಡ್ಲೇಬೇಕು. 1,250 ರೂಪಾಯಿ ಸ್ಟಾಪ್ ಲಾಸು ಕೊಡ್ಬೇಕು, ಅದಕ್ಕಿಂತ ಜಾಸ್ತಿ ಕೊಡಬಾರ್ದು. ನಾವೇನ್ ಗೊತ್ತಾ, ದಾನ ಶೂರ ವೀರ ಕರ್ಣನ ಪರಂಪರೆಯವರು. ನಾವು ಸ್ಟಾಪ್ ಲಾಸ್ ಬರಬೇಕಾದ್ರೆ 25,000ದಲ್ಲಿ 15,000 ರೂಪಾಯಿ ಕೊಡ್ತೀವಿ, ರೆಡಿ ಇದ್ದೀವಿ ಸ್ಟಾಪ್ ಲಾಸ್ ಕೊಡ್ಲಿಕ್ಕೆ. ಪ್ರಾಫಿಟ್ ತಗೊಬೇಕಾದ್ರೆ 1,250 ಬೇಡ, ಖಾಲಿ 1,000 ರೂಪಾಯಿ ಸಾಕು ಅಂತ ಬಿಡ್ತೀವಿ. ಇದು ನಮ್ಮ ಒಂದು ಮೈಂಡ್ ಸೆಟ್. ಇದನ್ನ ಬದಲಾಯಿಸ್ಕೊಬೇಕು. ಇದು ಬದಲಾಯಿಸ್ಕೊಬೇಕಂದ್ರೆ ನಮ್ಮ ಹತ್ರ ಸ್ಟಾಪ್ ಲಾಸ್ಗೆ ಒಂದು ರೂಲ್ ಇರಬೇಕು, ಅದು ಫಿಕ್ಸ್ ಆಗಿ ಇಟ್ಟಿರ್ಬೇಕು. ಫಿಕ್ಸ್ ಸ್ಟಾಪ್ ಲಾಸ್ ರೂಲ್ ಇತ್ತಂತ ಹೇಳಿದ್ರೆ ನೀವು ಅದನ್ನ ಮೀರಿ ಮಾಡಂಗೆ ಇಲ್ಲ. ಆವಾಗ ನೀವು ಕರೆಕ್ಟಾಗಿ ಸ್ಟಾಪ್ ಲಾಸ್ ಮ್ಯಾನೇಜ್ ಮಾಡ್ತೀರಿ, ಅದ್ರ ಪ್ರಕಾರವಾಗಿ ಮಾರ್ಕೆಟು ಮೂವ್ ಆಗುತ್ತೆ, ಆವಾಗ ನಿಮಗೆ ಪ್ರಾಫಿಟ್ ಅನ್ನೋದು ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಸ್ಟಾಪ್ ಲಾಸ್ಗಿಂತ ಜಾಸ್ತಿ ಸ್ಟಾಪ್ ಲಾಸ್ ಇರುವಂತ ಟ್ರೇಡ್ ಬಂದ್ರೆ ನೀವೇನ್ ಮಾಡ್ತೀರಿ, ಆ ಟ್ರೇಡ್ ಅನ್ನ ತಗೊಳ್ಳೋದಿಲ್ಲ, ಟ್ರೇಡ್ ಅನ್ನ ಬಿಡ್ತೀರಿ. ಆವಾಗ ನಿಮ್ಗೆ ಏನಾಗುತ್ತೆ, ಸ್ಟಾಪ್ ಲಾಸ್ ಮ್ಯಾನೇಜ್ಮೆಂಟ್ ಇಂದಾಗಿ ನಿಮ್ಮ ಟ್ರೇಡ್ ಮಿಸ್ ಆಗೋದ್ರಿಂದ ಲಾಸ್ ಕಮ್ಮಿ ಆಗುತ್ತೆ.
ಓಕೆನಾ? ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ಲೈನ್ ಇದೆ, ಆ ಲೈನಿಗೆ ನೀವು ತಗೊಬೇಕಂತಿದ್ದೀರಿ, ಕೆಳಗಡೆ ಇನ್ನೊಂದು ಲೈನು ಇದೆ. ಸೊ ಈಗ ನಿಮ್ಗೆ ಕನ್ಫ್ಯೂಷನ್, ಈ ಲೈನಾ ಈ ಲೈನಾ, ಈ ಲೈನಾ ಈ ಲೈನಾ. ನೀವೇನು ಯೋಚನೆ ಮಾಡ್ತೀರಿ? ಈ ಲೈನಲ್ಲಿ ತಕೊಂಡ್ರು ಈ ಲೈನಲ್ಲಿ ತಕೊಂಡ್ರು ಎರಡು ಸೋಲ್ಜರ್ಗಳಿದ್ದಾರೆ, ಅವರನ್ನು ದಾಟಿ ಇಡ್ಬೇಕಂದ್ರೆ ನನ್ನ ಸ್ಟಾಪ್ ಲಾಸ್ 80 ರೂಪಾಯಿಗೆ ಬರುತ್ತೆ. ಸೊ ಇವನ್ ಬಂದು 100 ರೂಪಾಯಿಲಿದ್ದಾನೆ, ಇವನ್ ಬಂದು 110 ರೂಪಾಯಿಲಿದ್ದಾನೆ. ಈಗ ನಿಮ್ಮ ಸ್ಟಾಪ್ ಲಾಸ್ ಮ್ಯಾನೇಜ್ಮೆಂಟ್ ಪ್ರಕಾರ ನಿಮಗೆ 20 ಪಾಯಿಂಟ್ಸ್ ಇಡಕ್ಕಿರೋದು ಅಂತಾದ್ರೆ ನೀವು 100ಕ್ಕೆ ಬಂದ್ರೆ ಮಾತ್ರ ನಾನು ತಕೊಳ್ತೀನಿ ಅಂತ ಕೂತ್ಕೊಳ್ತೀನಿ, ಸರಿಯಾ? ಅವನೊಂದು ವೇಳೆ 100ಕ್ಕೂ ಬರ್ತೇನೆ, 110ಕ್ಕೆ ತಗೊಳಕ್ ಹೋಗಿ ಬಂದು ಅಲ್ಲಿಂದನೇ ಟ್ರೇಡ್ ಹೋದ್ರೆ ನಿಮ್ಗೆ ಏನು ಬೇಜಾರಿಲ್ಲ, ಯಾಕೆ ನಿಮ್ಮ ಸ್ಟಾಪ್ ಲಾಸ್ ಪ್ರಕಾರಕ್ಕೆ ಸಿಗ್ಲಿಲ್ಲ, ಪರವಾಗಿಲ್ಲ, ಆಯ್ತಾ? ಆದ್ರೆ ಯಾವುದೇ ಕಾರಣಕ್ಕೂ ಎತ್ತರದಲ್ಲಿ ತಗೊಳಕ್ಕೆ ಹೋಗಲ್ಲ, ಸರಿಯಾ? ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಸ್ಟಾಪ್ ಲಾಸ್ ಮ್ಯಾನೇಜ್ಮೆಂಟ್ ಕರೆಕ್ಟ್ ಆಗುತ್ತೆ. ಈ ಒಂದು ವೇಳೆ ನೀವು 100ಕ್ಕಾದ್ರಿ, ಅವನು ಇಲ್ಲಿಂದ ಹೋದವನು ತಿರ್ಗಾ ಇಲ್ಲಿ ಬಂದು ನಿಮ್ಮನ್ನ ಕರ್ಕೊಂಡು ಹೋದ, ನಿಮ್ಮ ಸ್ಟಾಪ್ ಲಾಸ್ ಇಟ್ಟಿದ್ದೀರಿ, ನೀವು ಮ್ಯಾನೇಜ್ ಆಗಿದೆ. ಇಲ್ಲಿವರೆಗೆ ಹೋದವನು ತಿರ್ಗಾ ಇಲ್ಲಿವರೆಗೆ ಬಂದು 90ಗೆ ಹೊಡೆದ. 90 ಹೋದಾಗ ನಿಮ್ಗೆ ಏನು ಪ್ರಾಬ್ಲಮ್ ಇರಲ್ಲ, ಯಾಕೆ ನಿಮ್ಮ ಸ್ಟಾಪ್ ಲಾಸ್ ಮ್ಯಾನೇಜ್ಮೆಂಟ್ ಪ್ರಕಾರ ನೀವು ಆರಾಮಾಗಿ ಕೂತಿರ್ತೀರಿ. ಅದೇ 110 ತಗೊಂಡವ್ರ ಕತೆ 90ಲಿ ಬಿಡಕ್ ಆಗಲ್ಲ, 80ಗೆ ಕೊರೆ ಕಾಯಕ್ಕೂ ಆಗಲ್ಲ. ತ್ರಿಶಂಕು ಸ್ಥಿತಿಯಾಗಿ ಸ್ಟಾಪ್ ಲಾಸ್ ಅನ್ನ ಇನ್ಕ್ರೀಸ್ ಮಾಡ್ತಾರೆ. ಸೊ ಕೊನೆವರೆಗೂ ಮಾರ್ಕೆಟ್ 90 100 90 100 90 100 ಅಲ್ಲೇ ಇದ್ರೆ ಅವರ ಲಾಸ್ ಏನಾಗುತ್ತೆ, ಫಿಕ್ಸ್ ಇರುತ್ತೆ. ನೀವು ಅಟ್ಲೀಸ್ಟ್ 100ಕ್ಕೆ ಬಂದಾಗ ಬಿಟ್ಬಿಡ್ತೀರಿ, ಬೇಡ ಅದು ಅಂತ. ಆದ್ರೆ ಅವ್ರ ಕೈಲಿ ಬಿಡಕ್ಕಾಗಲ್ಲ, ಯಾಕಂದ್ರೆ ಕಾಸ್ಟ್ ಟು ಕಾಸ್ಟ್ ಬರ್ಬೇಕಂದ್ರೆ 110 ಬರ್ಬೇಕು ಅಲ್ವಾ? ಇದೆಲ್ಲ ಮಾಡ್ಲಿಕ್ಕೆ ಬೆನಿಫಿಟ್ ಏನಂದ್ರೆ ಸ್ಟಾಪ್ ಲಾಸ್ ಇಡೋದನ್ನ ಕಲಿಬೇಕು, ಆ ಸ್ಟಾಪ್ ಲಾಸ್ ಅನ್ನ ಫಿಕ್ಸ್ ಇಟ್ಕೊಬೇಕು. ಇದೇ ನಮ್ಮ ರೂಲ್ 5. ಇದು ಮೂರ್ತಿ ಚಿಕ್ಕದು, ಬಟ್ ಕೀರ್ತಿ ತುಂಬಾ ತುಂಬಾ ದೊಡ್ಡದು. Fix your stop loss. So ಎಲ್ಲರೂ ಸ್ಟಾಪ್ ಲಾಸ್ ಇಡ್ತೀರಿ ಅಂತ ನಂಬುತ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತೀನಿ. ನೆಕ್ಸ್ಟ್ ರೂಲ್ಸ್ ಅನ್ನ ನೋಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ. Thank you.